ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಹೊಸ ಸುದ್ದಿನ ತಂದಿದ್ದೀನಿ. ಏನಪ್ಪ ಅಂದರೆ ಜಾಬ್ಸ್ಗಳ ಬಗ್ಗೆ, ಜಾಬ್ಸ್ ಎಲ್ಲೆಲ್ಲಿ ಖಾಲಿ ಇದೆ, ಯಾವುದು ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳಿ. ಹೌದು ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ಹೇಳೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಜಿಯೋ ಕೆರಿಯರ್ಸ್ ಅಂತ ನೋಡಿದಿರಲ್ವ, ಅದು ಒಂದು ಆ್ಯಪ್ ಬರುತ್ತೆ. ಜಿಯೋದವರು ಈ ಒಂದು ಜಾಬ್ಸ್ಗಳನ್ನು ಸಾಮಾನ್ಯರಿಗಂತೆ ತಂದಿದ್ದಾರೆ. ಇದು ಮನೆಯಲ್ಲೇ ಕೂತು ಮಾಡುವಂತಹ ಒಂದು ಜಾಬ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಇದು ಜಿಯೋ ಕೆರಿಯರ್ಸ್ ಅಂತ ಹೇಳಿ ಒಂದು ಆ್ಯಪ್ ಸಿಗುತ್ತೆ, ಇಲ್ಲ ವೆಬ್ಸೈಟ್ ಮೂಲಕ ಆದರೂ ಡೈರೆಕ್ಟಾಗಿ ಹೋಗ್ಬೋದು. ಅದರಲ್ಲಿ ನಿಮ್ಮ ಎಲ್ಲ ಹೆಸರುಗಳನ್ನು ಮತ್ತು ನಿಮ್ಮ ಎಲ್ಲ ಡೀಟೇಲ್ಸ್ ಕೊಟ್ಟಿರುತ್ತದೆ. ಅದನ್ನು ಫಸ್ಟು ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿದ ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ, ಯಾವ್ಯಾವ ಜಾಬ್ಸ್ ಅಂತ ಇರುತ್ತೆ. ನೀವು ಮನೆಯಲ್ಲೇ ಕೂತು ಮಾಡೋದು ಫ್ರೆಷರ್ಸ್ ಜಾಬ್ ಇರುತ್ತೆ ಮತ್ತು ಕಾಲ್ ಸೆಂಟ್ರದ್ದು ಇರುತ್ತೆ, ಹೀಗೆ ಮತ್ತು ಅವರು ಟೆಕ್ನಿಕಲ್ ಫೀಲ್ಡಲ್ಲಿ ಇರುತ್ತೆ. ಸೊ ಅದರಲ್ಲಿ ಆಪ್ಷನ್ಸ್ಗಳಿವೆ, ಇಷ್ಟು ಇವ್ರಿವ್ರಿಗೆ ಇದು ಅಂತ ಹೇಳಿ. ನೀವು 12th pass ಆಗಿದ್ದರೂ ಸಹ ಈ ಜಾಬ್ನ ಮಾಡುವಂತಹ ಫ್ರೆಷರ್ಸ್, ಜಿಯೋ ಫ್ರೆಷರ್ಸಲ್ಲಿ ಈ ಜಾಬ್ನ ಮಾಡ್ಬೋದಾಗಿದೆ. ಸೊ ಫ್ರೆಂಡ್ಸ್, ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. 12th pass ಆದರೆ ಸಾಕು. ಮತ್ತು ಡಿಗ್ರಿ ಅದು ಪಾಸ್ ಆದರೆ ಬೇರೆ ಬೇರೆ ಹುದ್ದೆಗಳು ಅದರಲ್ಲಿ ಅವೈಲೇಬಲ್ ಇದ್ದಾವೆ. ಅದನ್ನು ನೋಡಿಕೊಂಡು ನೀವು ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅಲ್ಲಿ ಏನೋ ತೋರಿಸುತ್ತೆಪ್ಪ ಅಂತ ಹೇಳಿದರೆ, ಫಸ್ಟ್ ನೀವು ಯಾವುದಾದ್ರೂ ಒಂದು ಜಾಬ್ನ ಸೆಲೆಕ್ಟ್ ಮಾಡ್ಕೊತೀರ. ಅದಕ್ಕೆ ನೀವು ಹೋಗಿ ಅಲ್ಲೇ ಮಾಕ್ ಇಂಟರ್ವ್ಯೂ ಕೊಡಬೇಕು. ಹೇಗಪ್ಪ ಅಂದರೆ, ವಿಡಿಯೋ ಕಾಲ್ ಮುಖಾಂತರ ನೀವು ಅಲ್ಲಿ ಕ್ವಶನ್ಸ್ ಕೇಳ್ತಾ ಹೋಗುತ್ತೆ. ನೀವು ಮುಖವನ್ನು ತೋರಿಸಿ ಅವರಿಗೆ ಇಂಟರ್ವ್ಯೂ ಕೊಡಬೇಕಾಗುತ್ತೆ. ಒಂದಿಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಾಗುತ್ತೆ. ಅದೆಲ್ಲ ಸರಳನೇ, ತುಂಬಾ ಈಸಿ ಇರುತ್ತೆ. ಏನೂ ಭಯಪಡುವಂಥ ಅಗತ್ಯ ಇಲ್ಲ. ನಿಮ್ಮ ಹತ್ರ ಟೂ ವೀಲರ್ ಇರಬೇಕು. ಅಂದರೆ ಬೇರೆ ಕಡೆ ಹೋಗಿ ಕೆಲಸ ಮಾಡೋರಿಗೆ ಟೂ ವೀಲರ್ ಅವಶ್ಯಕತೆ ಇರುತ್ತೆ. ಮನೆಯಲ್ಲೇ ಕೂತು ಕೆಲಸ ಮಾಡೋರಿಗೆ ಮೊಬೈಲ್ ಅಷ್ಟೇ ಅವಶ್ಯಕತೆ ಇದೆ. ಸೊ ಹೀಗಾಗಿ ನೀವು ಜಿಯೋ ಕೆರಿಯರ್ಸ್ ಅಂತ ಹೇಳಿ ಇದು ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಅದರಲ್ಲಿ ಅಪ್ಲೈ ಮಾಡಬೇಕು ಏನು ಅನ್ನೋದು. ಅದು ಈಸಿಯಾಗಿದೆ. ಇದರಲ್ಲೂ ಕೂಡ ನೀವು ಮನೆಯಲ್ಲೇ ಕೂತು ಒಂದು 20ರಿಂದ 30,000 ಅಷ್ಟು ನೀವು ದುಡಿಬಹುದು. ಇದಕ್ಕೆ ಪ್ರೂಫ್ ಕೂಡ ಇದೆ, ಎಷ್ಟೋ ಜನ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರು ಅದೆಲ್ಲ ನೀವು ಇಂಟರ್ವ್ಯೂ ಕೊಟ್ಟು ಎಲ್ಲ ಜಾಬ್ ಅಪ್ಲೈ ಮಾಡಾದಮೇಲೆ ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ಮೇಲೆ ಎಷ್ಟು ಅವರು ಒಂದು ಇಮೇಲ್ ಕೂಡ ಕಳಿಸ್ತಾರೆ. ಕಳಿಸಿದಾದಮೇಲೆ ಒಂದು ಕಾಲ್ ಮಾಡ್ತಾರೆ. ಆಗ ನಿಮಗೆ ಒಂದಿಷ್ಟು ಕ್ವಶನ್ಸ್ ಕೇಳಿ ನೀವು ಆಯ್ಕೆ ಆಗಿದ್ದೀರಾ ಇಲ್ವಾ ಅಂತ ಹೇಳಿ ಅವರು ಅದನ್ನು ಡೀಟೇಲಾಗಿ ಹೇಳ್ತಾರೆ. ಸೊ ಫ್ರೆಂಡ್ಸ್, ಇದು ಒಂದು ಸರಳವಾಗಿ ನೀವು ಒಂದು ಮನೆಯಲ್ಲೇ ಕೂತು ಮಾಡುವಂತಹ ಒಂದು ಕೆಲಸ ಆಗಿದೆ ಅಂತ ಹೇಳಲಾಗುತ್ತದೆ. ಸೊ ಜಿಯೋ ಕೆರಿಯರ್ಸ್ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅದರಲ್ಲಿ ಅಪ್ಲೈ ಮಾಡ್ಬೋದಾಗಿದೆ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಚೂರಾದರೂ ಇದು ಉಪಯುಕ್ತವಾಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಷಯಗಳನ್ನು, ಮಾಹಿತಿಗಳನ್ನು ನಾನು ತರೋಕ್ಕೆ ಇಷ್ಟಪಡ್ತೀನಿ. Thank you for watching, friends.